ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ನಮ್ಮ ಮನೆಯ ದೀಪ ಪ್ರಬಂಧವನ್ನು ಇವತ್ತು ನಾವು ತಿಳ್ಕೊಳ್ಳುವ. ಪ್ರಬಂಧದ ಕವಿ ಪರಿಚಯ, ವಿಶ್ಲೇಷಣೆ, ಪಾತ್ರ ಪರಿಚಯವನ್ನು ಕೂಡ ಮಾಡಿಕೊಳ್ಳುವ. ಪುಟ ಸಂಖ್ಯೆ 38ರಲ್ಲಿದೆ. ನಮ್ಮ ಮನೆಯ ದೀಪ ಪ್ರಬಂಧವನ್ನು ಬರೆದವರು ಹಾಮ ನಾಯಕನವರು, ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕ. ಮೊದಲಿಗೆ ಪ್ರಬಂಧದ ಪೀಠಿಕೆಯ ಬಗ್ಗೆ ತಿಳ್ಕೊಳ್ಳುವ. ನಮ್ಮ ಮನೆಯ ದೀಪ ಹಾಮ ನಾಯಕ ಅವರ ಮಹತ್ವಾಕಾಂಕ್ಷೆಯ ಪ್ರಬಂಧವಾಗಿದ್ದು, ಈ ಪ್ರಬಂಧದಲ್ಲಿ ಬಾಲ್ಯ ಚಿತ್ರಣದ ಜೊತೆಗೆ ಒಂದು ಮಗು ಕುಟುಂಬದಲ್ಲಿ ಮೂಡಿಸುವ ಸಾಮರಸ್ಯವನ್ನು ಈ ಪ್ರಬಂಧ ಕಟ್ಟಿಕೊಡುತ್ತದೆ. ಪ್ರಬಂಧದ ವಸ್ತು ಕೌಟುಂಬಿಕವಾಗಿದ್ದು, ವಿವಾಹವಾದ ಬಳಿಕ ಬಾಳಿನಲ್ಲಿ ಮಗು ಪ್ರವೇಶವಾದ ಮೇಲಿನ ಬದುಕಿನ ಸುಂದರ ಚಿತ್ರಣವನ್ನು ಈ ಲಲಿತ ಪ್ರಬಂಧ ಸುಂದರವಾಗಿ ಕಾಣಿಸುತ್ತದೆ. ಮಕ್ಕಳಾದ ಬಳಿಕ ಗಂಡ ಹೆಂಡತಿಯ ನಡುವಣ ಆಕರ್ಷಣೆ ಕಡಿಮೆಯಾಗುತ್ತದೆ ಎನ್ನುವ ಭಾವನೆಗೆ ವಿರುದ್ಧವಾಗಿ ಎರಡು ಮನಸ್ಸುಗಳ ನಡುವಿನ ಕೊಂಡಿಯಾಗುವ ಚಿತ್ರಣ ಮೂಡಿಸುವುದನ್ನು ಇಲ್ಲಿ ಗಮನಾರ್ಹವಾದುದು. ಹಾಗಾಗಿ ರಮಾ ಈ ಪ್ರಬಂಧದ ಕೇಂದ್ರ ಪಾತ್ರವಾಗಿದೆ. ಪುಟ್ಟ ಮಗು ನಂದಾದೀಪವಿದ್ದಂತೆ. ಇಂತಹ ದೀಪದ ಪ್ರಜ್ವಲಿಸುವಿಕೆಯಲ್ಲಿಯೇ ಸಂಸಾರದ ಸುಖ ದುಃಖ ಸಾಮರಸ್ಯಗಳು ಅಡಗಿವೆ ಎಂದು ಪ್ರಬಂಧಕಾರರು ಸುಂದರವಾಗಿ ಚಿತ್ರಿಸಿದ್ದಾರೆ. ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರ ಪರಿಚಯವನ್ನು ಮಾಡಿಕೊಳ್ಳುವ. ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕ ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೊಸಮನೆಯಲ್ಲಿ ದಿನಾಂಕ 5/2/1931ರಂದು ಜನಿಸಿದರು. ತಂದೆ ಶ್ರೀನಿವಾಸ ನಾಯಕ, ತಾಯಿ ರುಕ್ಮಿಣಿಯಮ್ಮ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ BA honours ಪದವಿಯನ್ನು ಪಡೆದ ಇವರು ತಮ್ಮ MA ವ್ಯಾಸಂಗವನ್ನು ಕಲ್ಕತ್ತಾದಲ್ಲಿ ಮಾಡಿರುತ್ತಾರೆ. ಅಮೆರಿಕಾದ ಇಂಡಿಯಾನಾ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ PhD ಪದವಿಯನ್ನು ಪಡೆದು ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಮತ್ತು ಭಾಷಾಶಾಸ್ತ್ರದ ಅಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಆರಂಭಿಸುತ್ತಾರೆ. ಇದೇ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಮತ್ತು ನಿರ್ದೇಶಕರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ್ದಾರೆ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ ಕೀರ್ತಿ ಡಾಕ್ಟರ್ ಹಾಮ ನಾಯಕನವರದು. America, Canada, Romania, France, Italy, Germany ಮತ್ತು ಯುನೈಟೆಡ್ ಕಿಂಗ್ಡಮ್ ರಾಷ್ಟ್ರಗಳಲ್ಲಿ ಪ್ರವಾಸ ಮಾಡಿ ಅಪಾರವಾದ ಜ್ಞಾನಾನುಭವವನ್ನು ಹೊಂದಿದವರಾಗಿದ್ದರು. ರಾಜ್ಯ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ನ್ಯಾಷನಲ್ ಬುಕ್ ಟ್ರಸ್ಟ್ ಸಮಿತಿಯ ಸದಸ್ಯರಾಗಿ, ಅಲ್ಲದೆ ಭಾರತೀಯ ಜ್ಞಾನಪೀಠ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದಂತಹ ಕೀರ್ತಿ ಡಾಕ್ಟರ್ ಹಾಮಾ ನಾಯಕ್ ಅವರದ್ದು. ಸುಮಾರು 40ಕ್ಕೂ ಹೆಚ್ಚು ಕೃತಿಗಳು ಪ್ರಕಟಗೊಂಡಿದ್ದು, ಹಾವು ಮತ್ತು ಹೆಣ್ಣು ಸಣ್ಣ ಕತೆಗಳ ಸಂಕಲನ, ನಮ್ಮ ಮನೆಯ ದೀಪ, ಬಾಳ್ನೋಟಗಳ ಸಲ್ಲಾಪ, ಪ್ರಬಂಧ ಸಂಕಲನಗಳು, ಅಕ್ಕ ಮಹಾದೇವಿ, ರವೀಂದ್ರನಾಥ ಠಾಗೂರರು ಸ್ಮರಣ ಜೀವನ ಚರಿತ್ರೆಗಳು, ಸಮೀಕ್ಷೆ, ಸಂಪುಟ, ಸಂಪದ, ಸಿಂಗಾರ, ಜಾನಪದ ಸ್ವರೂಪ, ವಿಮರ್ಶಾ ಲೇಖನಗಳ ಕೃತಿಗಳು ಮುಂತಾದವು ಪ್ರಮುಖವೆನಿಸುತ್ತವೆ. ಅಲ್ಲದೆ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಮತ್ತು ನಾಡಿನ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಪ್ರಕಟವಾದ ಹಲವಾರು ಕೃತಿಗಳಿಗೆ ಸಂಪಾದಕರಾಗಿ ಕೆಲಸ ಮಾಡಿರುವುದಲ್ಲದೆ ತಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಆ ಅಂಕಣಕಾರರಾಗಿ ಕನ್ನಡ ನಾಡಿನಲ್ಲಿ ಅಪಾರವಾದ ಹೆಸರನ್ನು ಕೂಡ ಮಾಡಿದ್ದಾರೆ. ಇದರಿಂದಾಗಿ ಪತ್ರಿಕಾ ಮಾಧ್ಯಮದಲ್ಲಿ ಅಂಕಣಗಳಿಗೆ ಒಂದು ವಿಶಿಷ್ಟವಾದ ಮಾನ್ಯತೆ ದೊರೆತಿದೆ ಎಂದರೆ ಆಶ್ಚರ್ಯವಿಲ್ಲ. ಇನ್ನು ಈ ಒಂದು ಪ್ರಬಂಧದ ವಸ್ತುವನ್ನು ನಾವು ನೋಡಿದರೆ, ನಮ್ಮ ಮನೆಯ ದೀಪ ಮೇಲ್ನೋಟಕ್ಕೆ ಒಂದು ಕಥೆಯಂತೆ ಕಂಡುಬಂದರೂ ಇದನ್ನು ಒಂದು ಲಲಿತ ಪ್ರಬಂಧ ಎನ್ನಲು ಯಾವ ಅಡ್ಡಿಯೂ ಇಲ್ಲ. ಈ ಪ್ರಬಂಧ ವಸ್ತು ಕೌಟುಂಬಿಕವಾದುದು. ನವೋದಯ ಸಾಹಿತ್ಯದ ಕಾಲಘಟ್ಟದಲ್ಲಿನ ಮಧ್ಯಮ ವರ್ಗದ ನೌಕರಸ್ಥನ ಮನೆಯ ಒಂದು ಸಾಮಾನ್ಯ ಚಿತ್ರಣ. ವಿವಾಹವಾದ ಹೊಸದರಲ್ಲಿ ತನ್ನ ಒಂದು ಮಗುವಿನ ಮೂಲಕ ತನ್ನ ಸಾಂಸಾರಿಕ ಸಾರದ ಎಲ್ಲ ಮಜಲುಗಳನ್ನು ಅಭಿವ್ಯಕ್ತಿಸುವ ಮತ್ತು ಆಸ್ವಾದಿಸುವ ಒಂದು ಸುಂದರ ಚಿತ್ರಣ. ಮಕ್ಕಳಾದ ಮೇಲೆ ಗಂಡ ಹೆಂಡತಿಯರು ತಮ್ಮ ಪರಸ್ಪರ ಆಕರ್ಷಣೆಯನ್ನು ಕಳೆದುಕೊಳ್ಳುತ್ತಾರೆ ಎಂಬ ಸಾಮಾನ್ಯ ಅನಿಸಿಕೆಗೆ ವಿರುದ್ಧವಾಗಿ ಸಂಸಾರದ ಒಂದು ಹೊಸ ಆಯಾಮವನ್ನು ತೆರೆದಿಡುತ್ತಾರೆ. ಲೇಖಕರು ಮಗುವಿನ ಮೂಲಕ ತಮ್ಮ ಸಾಂಸಾರಿಕ ಸಾರವತ್ತಾದ ಘರ್ಷಣೆಗೆ ಜಾಣ್ಮೆಯಿಂದ ಅನುವು ಮಾಡಿಕೊಳ್ಳುವುದು ಈ ಒಂದು ಪ್ರಬಂಧದಲ್ಲಿ ಕಂಡುಬರುತ್ತದೆ. ಪ್ರಬಂಧದ ವಿಶ್ಲೇಷಣೆಯ ಬಗ್ಗೆ ತಿಳಿದುಕೊಳ್ಳುವ. ಅದರಿಂದ ಮೊದಲು ನಾವು ಪ್ರಬಂಧದ ಸಾರಾಂಶವನ್ನು ತಿಳಿದು ನಂತರ ಈ ಒಂದು ಪ್ರಬಂಧದ ವಿಶ್ಲೇಷಣೆಗೆ ಬರುವ. ಆವಾಗ ನಿಮಗೆ ಆ ಒಂದು ಪ್ರಬಂಧದ ಸಂಪೂರ್ಣ ವಿಷಯ ಸರಿಯಾಗಿ ಅರ್ಥ ಆಗಲಿಕ್ಕೆ ಸಹಾಯ ಆಗ್ತದೆ. ಪ್ರಬಂಧದ ನಿರೂಪಕ ಒಬ್ಬ ಲೇಖಕ, ಕಾಲೇಜಿನಲ್ಲಿ ಅಧ್ಯಾಪಕರು, ಮದುವೆಯಾದ ಹೊಸತು, ಪಟ್ಟಣದಲ್ಲಿ ಮನೆ ಮಾಡಿ ಸಂಸಾರ ಹೂಡಿದ್ದಾರೆ. ತಾನು ಹೆಚ್ಚು ಕಲಿತವನು, ಒಳ್ಳೆಯ ಕೆಲಸದಲ್ಲಿದ್ದೇನೆ ಎಂಬ ಒಳ ಅಹಮಿಕೆ ಈತನದು. ಜೊತೆಗೆ ಹೆಚ್ಚು ಕಲಿತಿಲ್ಲದ, ನೋಡಲು ಅಷ್ಟೇನು ಚೆಲುವೆಯಲ್ಲದ ಈತನ ಹೆಂಡತಿಗೆ ಒಳಗೊಳಗೆ ಅಳುಕು. ಹೀಗಾಗಿ ಆರಂಭದಲ್ಲಿ ಸ್ವಲ್ಪ ಬಿಗುವಿನಿಂದಲೇ ಸಾಗುತ್ತಿದ್ದ ಸಂಸಾರದಲ್ಲಿ ರಮೆಯ ಆಗಮನ ಒಂದು ಹೊಸ ಚೇತನವನ್ನು, ಪರಿವರ್ತನೆಯನ್ನು ತರುತ್ತದೆ.
ಮಗು ಹುಟ್ಟುವ ಮೊದಲು ಗಂಡು ಮಗುವೇ ಬೇಕು ಎಂದು ಆಸೆ ಪಡುತ್ತಿದ್ದ ಲೇಖಕರು ತನ್ನ ಈ ಆಸೆಯನ್ನು ಮರೆತು ಮುದ್ದು ಮಗಳ ಬಾಲಲೀಲೆಯಲ್ಲಿ ಕೊಚ್ಚಿ ಹೋಗುತ್ತಾರೆ. ರಮಾ ಮನೆಗೆ ಬಂದ ಮೇಲೆ ಲೇಖಕರ ಹೆಂಡತಿಯ ಬಾಳಿನಲ್ಲಂತೂ ಪೂರ್ಣ ಬೆಳದಿಂಗಳು. ತನ್ನ ಬಿಗುಮಾನದ ಗಂಡನನ್ನು ಬದಲಾಯಿಸಿದ ಕೀರ್ತಿ ಈ ಮಗಳಿಗೆ ಸಲ್ಲುತ್ತದೆ. ಹಾಗಾಗಿ ವಸುಂಧರೆಯ ಬಾಳಿನಲ್ಲಿ ಒಂದು ಆಸೆ, ಧೈರ್ಯ ಮೂಡಿಸಿದ ರಮಾ ಲೇಖಕರ ಬಾಳಿಗೂ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟುತ್ತಾಳೆ. ಇವೆಲ್ಲಕ್ಕೂ ಮಿಗಿಲಾಗಿ ಗಂಡ ಹೆಂಡತಿಯರ ನಡುವಿನ ಸರಸದ ಸೇತುವೆಯಾಗುತ್ತಾಳೆ. ಮದುವೆಯ ಮೊದಲ ದಿನಗಳಿಗಿಂತಲೂ ಈಗ ಹೆಚ್ಚಾಗಿ ಹತ್ತಿರವಾಗಿದ್ದಾರೆ, ಹೊಂದಿಕೊಂಡಿದ್ದಾರೆ. ಹಾಗೆಂದೇ ಪತಿ ಪತ್ನಿಯರ ಕಣ್ಣಲ್ಲಿ ಈ ಪುಟ್ಟ ಮಗಳ ಚಿತ್ರವೇ ತೇಲುತ್ತದೆ. ತಮ್ಮ ಪ್ರತಿ ಒಂದು ಮಾತು ಮಗುವಿನ ಬಗ್ಗೆ ಅಥವಾ ಮಗುವಿಗಾಗಿ ಎಂಬಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ. ಹಾಗಾಗಿ ಮನೆಯ ತುಂಬೆಲ್ಲ ಅವಳದೇ ಆಟ, ಅವಳದೇ ಮಾತು. ಅಂಥ ಮಾಟಗಾತಿ ರಮ. ಅವರಿಬ್ಬರನ್ನು ತನ್ನ ಪುಂಗಿಯ ನಾದಕ್ಕೆ ಕುಣಿಸುತ್ತಾಳೆ. ಅವರು ಈ ಎಳೆ ಬಾಳಿನ ಪುಂಗಿಯ ನಿನಾದಕ್ಕೆ ಮೈಮರೆತು ನರ್ತಿಸುತ್ತಾಳೆ. ಇತ್ತೀಚೆಗೆ ಹೆಂಡತಿ ತವರಿಗೆ ಹೊರಟರೆ ಲೇಖಕರಿಗೆ ಬೇಸರವಾಗುತ್ತದೆ. ತನ್ನ ಹೃದಯದ ಬೇರನ್ನೇ ಕಿತ್ತುಕೊಂಡು ಹೋಗುತ್ತಾಳೆ ಅನಿಸುತ್ತದೆ. ಪುಟ್ಟ ಮಗು ಕೈಯಾಡಿಸುತ್ತಾ ತಾಯಿಯ ತೊಡೆಯೇರಿ ಪಯಣಿಸುವ ದೃಶ್ಯವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಅವರು ಮತ್ತೆ ತಿರುಗಿ ಬರುವವರೆಗೂ ಮೆಲುಕು ಹಾಕುತ್ತಾರೆ. ಅವಳು ಒಂದು ಪಾರಿಜಾತದ ಹೂವು. ಈ ಪಾರಿಜಾತವಿದ್ದರೆ ಆ ಪಾರಿಜಾತದ ಬಳ್ಳಿಯ ಮೇಲೆ ಪಾರಿವಾಳದ ನಗು ಇರುತ್ತದೆ. ಈ ಪಾರಿವಾಳವೇ ಇಲ್ಲದ ಮೇಲೆ ಈ ಮನೆಯಲ್ಲಿ ಹೇಗೆ ದಿನ ಕಳೆಯಬೇಕು? ರಮಾ ಬೆಳೆದಂತೆ ಗಂಡ ಹೆಂಡತಿಯರ ಕೆಲಸವೂ ಹೆಚ್ಚುತ್ತದೆ. ಅವಳು ಎಲ್ಲಿ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂದು ಅವಳ ಮೇಲೆ ಕಣ್ಣಿಟ್ಟೇ ಇರಬೇಕು. ಮನೆಯ ಬಿಡುವಿಲ್ಲದ ಕೆಲಸಗಳಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಅವಳ ಕೆಲಸ ಮುಗಿಸಬೇಕು. ಆದರೆ ಈ ಕೆಲಸದಲ್ಲಿ ಒಂದು ಬಗೆಯ ಸುಖವಿದೆ, ನೆಮ್ಮದಿಯಿದೆ. ಈ ಆಹ್ಲಾದ ಇನ್ನೆಲ್ಲಿಯೂ ಇಲ್ಲ ಎಂಬ ಭಾವನೆ ಬಂದುಬಿಟ್ಟಿದೆ. ರಮಾ ಹುಟ್ಟಿದ ಮೇಲೆ ಲೇಖಕರಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ಏನಯ್ಯ, ಯಾರಿಗೂ ಹುಟ್ಟದ ಮಗುವೊಂದು ನಿನಗೆ ಹುಟ್ಟಿದೆಯೇ ಎಂದು ಗೆಳೆಯರು ಅಣಕಿಸುವಷ್ಟು. ಈಗ ಲೇಖಕರು ಸರಿ ಸಮಯಕ್ಕೆ ಮನೆಗೆ ಹಾಜರಾಗುತ್ತಾರೆ. ಊಟದ ಸಮಯಕ್ಕೆ ಇವರಿಲ್ಲ ಎಂದರೆ ರಮಾ ಕೇಳುವ ಪ್ರಶ್ನೆಗಳಿಗೆ ಉತ್ತರವೇ ಇರುವುದಿಲ್ಲ.
ಲೇಖಕರು ಎಲ್ಲಿಯಾದರೂ ಹೊರಗಡೆ ಹೊರಟರೆ ಹೋಗಬೇಡ, ಇರು, ನನಗೆ ಚಿತ್ರ ಬರೆದು ಕೊಡು, ಗಾಡಿ ಮಾಡಿಕೊಡು ಎಂದು ಹಠ ಹಿಡಿಯುತ್ತಾಳೆ. ಈ ಎಲ್ಲ ಸಂಗತಿಗಳನ್ನು ಸಹಿಸುತ್ತಾರೆ. ರಮಾ ತುಂಬ ತುಂಟಿ, ಅಷ್ಟೇ ಅಲ್ಲ ಜಾಣೆ ಕೂಡ. ಅಪ್ಪ ಅಮ್ಮ ಇಬ್ಬರನ್ನು ಒಲಿಸಿಕೊಳ್ಳುತ್ತಾಳೆ. ಅಪ್ಪನ ಬಳಿ ಇದ್ದರೆ ಅಪ್ಪನೇ ಒಳ್ಳೆಯವನು, ಅಮ್ಮನ ಬಳಿ ಇದ್ದರೆ ಅಮ್ಮನೇ ಸರಿ. ಹೀಗೆ ಅವಳು ಪಕ್ಷಾಂತರಿ. ದಿನಗಳೆಲ್ಲ ಹೀಗೆ ಕಳೆಯುತ್ತಾರೆ. ರಮೆಯೆಂದರೆ ಪ್ರೀತಿ. ಕೇವಲ ಇವರಿಬ್ಬರಿಗೆ ಅಷ್ಟೇ ಅಲ್ಲ, ಇವರ ಒಟ್ಟು ಕುಟುಂಬಕ್ಕೆ ಮುದ್ದಿನ ಮಗಳು ಅವಳು, ಆಳು ಕಾಳುಗಳಿಗೂ ಕೂಡ. ಆದರೆ ರಮಾ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನೂ ಅತಿಯಾಗಿ ಹಚ್ಚಿಕೊಂಡವಳಲ್ಲ, ಮೌನಿ. ಆದರೆ ಔಚಿತ್ಯವರಿತು ಎಲ್ಲರೊಂದಿಗೆ ಮಾತನಾಡುತ್ತಾಳೆ. ಒಟ್ಟು ರಮಾ ಲೇಖಕರ ಮನೆಯ ನಂದಾದೀಪ. ಗಾಳಿ ಸುಯ್ಯದಿದ್ದರೆ, ಎಣ್ಣೆ ಬತ್ತಿ ಉಳಿದರೆ ಯಾವ ಕಾಲಕ್ಕೂ ಇಂಥ ದೀಪಗಳು ಪ್ರತಿ ಮನೆಯಲ್ಲೂ ಬೆಳಗುತ್ತದೆ. ಇವಿಷ್ಟು ನಮ್ಮ ಮನೆಯ ದೀಪ, ಹ ಮ ನಾಯಕನವರು ಬರೆದಿರುವಂತಹ ಪ್ರಬಂಧದ ಸಾರಾಂಶ. ನಾವು ಈ ಒಂದು ಪ್ರಬಂಧದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ಅದರಲ್ಲಿ ಅವರು ಯಾವುದೆಲ್ಲ ವಿಚಾರಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅವರು ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗುವಂಥದ್ದು. ನೀವು ಕೇಳಿಕೊಂಡು ನಿಮಗೆ ಎಷ್ಟು ಅರ್ಥ ಆಯಿತು, ನಿಮಗೆ ಯಾವ ವಿಚಾರ ಮನಸ್ಸಲ್ಲಿ ಉಳಿದಿದೆ ಅದನ್ನೆಲ್ಲ ಕೂಡ ಬರಿತಾ ಹೋಗಿ ಸ್ನೇಹಿತರೆ. ಸಾರಾಂಶವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಈಗ ಪ್ರಬಂಧದ ವಿಶ್ಲೇಷಣೆಯನ್ನು ತಿಳಿಸ್ತಾ ಹೋಗ್ತೇನೆ. ಲೇಖಕರು ತಾವು ಕೈ ಹಿಡಿದ ವಸುಂಧರೆಯೊಂದಿಗೆ ಮೈಸೂರಿನಲ್ಲಿ ಸಂಸಾರ ನಡೆಸುತ್ತಿರುವ ಸನ್ನಿವೇಶ. ಈಗ ತಮ್ಮ ಮನೆಗೆ ಒಂದು ಮುದ್ದಿನ ಮಗು ಮಗಳಾಗಿ ಆಗಮಿಸುತ್ತಾಳೆ. ಈ ಮಗುವಿನ ಆಗಮನದ ಮೊದಲ ದಿನಗಳು ಮತ್ತು ನಂತರದ ದಿನಗಳಲ್ಲಿ ತಾವು ಕಂಡುಕೊಂಡ ರಸಗಳಿಗೆಯ ದಿನಗಳನ್ನು ನೌರಾಗಿ ಬಿಡಿಸಿ ಹೇಳುತ್ತಾರೆ. ತನ್ನ ಮಗಳು ರಮಾ ಹುಟ್ಟಿದ ಮೇಲೆ ತನ್ನ ಹೆಂಡತಿಯಲ್ಲಿ ಮತ್ತು ತನ್ನಲ್ಲಿ ಆಗಿರುವಂತಹ ಬದಲಾವಣೆಗಳು ಕೂಡ ವಿಚಿತ್ರವಾದುದು ಅಂತ ಲೇಖಕರು ಇಲ್ಲಿ ವಿವರಿಸ್ತಾ ಇದ್ದಾರೆ. ಮಗಳ ಪುಟ್ಟ ಪುಟ್ಟ ಲೀಲೆಗಳು ಪ್ರಬಂಧದ ಆಶಯಕ್ಕೆ ಒಂದು ಒಳ್ಳೆಯ ಸನ್ನಿವೇಶವನ್ನು ಒದಗಿಸಿಕೊಟ್ಟಂತಾಗಿದೆ. ಮಗುವಿನ ಜೊತೆ ತಾವೂ ಸ್ವತಃ ಮಗುವಾಗಿ ವರ್ತಿಸುವ ಇಲ್ಲಿನ ತಂದೆ ತಾಯಿಗಳ ಪಾತ್ರ ಕೂಡ ಇದಕ್ಕೆ ಬಹಳ ಸಕಾರಾತ್ಮಕವಾಗಿ ಒದಗಿ ಬಂದಿದೆ. ಪ್ರಬಂಧದಲ್ಲಿ ಪಾತ್ರಗಳಿಗೆ ಅಷ್ಟೇನೂ ಮಹತ್ವವಿರುವುದಿಲ್ಲ ಎನ್ನುವುದು ಸಾಮಾನ್ಯ ಅನಿಸಿಕೆ. ಆದರೆ ಪ್ರಸ್ತುತ ಪ್ರಬಂಧದಲ್ಲಿ ಪಾತ್ರಗಳು ಪ್ರಧಾನ ಸ್ಥಾನವನ್ನು ಅಲಂಕರಿಸಿವೆ. ಇದರಲ್ಲಿ ಮೂರು ಪಾತ್ರಗಳು ಕಂಡುಬರುತ್ತದೆ: ಲೇಖಕರು, ಲೇಖಕರ ಮಡದಿ ವಸುಂಧರೆ ಮತ್ತು ಲೇಖಕರ ಮಗಳು ರಮಾ.
ಲೇಖಕರು ಈ ಪ್ರಬಂಧದ ನಿರೂಪಕರೂ ಹೌದು. ಒಬ್ಬ ಸಾಹಿತ್ಯದ ಓದುಗನಾಗಿ, ರಚನಕಾರನಾಗಿ ಹಲವು ಸೂಕ್ಷ್ಮ ದೃಷ್ಟಿಗಳನ್ನು ಹೊಂದಿದ್ದಾರೆ ಎಂಬುದು ಈ ಪ್ರಬಂಧದ ಓದುಗರಿಗೆ ಗ್ರಾಹ್ಯವಾದ ಸತ್ಯ. ಎಲ್ಲರಂತೆ ತನ್ನ ಮಡದಿ ಮಕ್ಕಳನ್ನು ಪ್ರೀತಿಸುವ ಲೇಖಕರು ಇಲ್ಲಿ ಒಂದಷ್ಟು ವಿಶಿಷ್ಟವಾಗಿ ಗೋಚರಿಸುತ್ತಾರೆ. ಮಗಳು ರಮಾ ಮೂಲಕ ಮಡದಿಯನ್ನು ನೌರಾಗಿ ಛೇಡಿಸುವ ಈತ ಆಕೆಯ ಚಾಟಿ ಮಾತುಗಳಿಗೆ ಮೌನಿಯಾಗುತ್ತಾರೆ. ಮಗಳು ರಮಾ ಮೂಲಕ ತಾನು ಕಂಡುಕೊಂಡ ಸುಂದರ ಸನ್ನಿವೇಶಗಳನ್ನು ತಮ್ಮ ಜೀವಮಾನದ ಅಮೂಲ್ಯ ಸಂಪಾದನೆ ಎಂದೇ ಭಾವಿಸುತ್ತಾರೆ. ತನ್ನ ಮಗಳ ಮೂಲಕ ತನ್ನ ಮಡದಿಯನ್ನು ಇನ್ನೂ ಆಳವಾಗಿ ಪ್ರೀತಿಸುವವನಾಗುತ್ತಾ ದಿನ ದಿನಕ್ಕೂ ಮಗಳ ಹೆಚ್ಚುವ ತುಂಟತನ, ಅದನ್ನು ಆಸ್ವಾದಿಸುವ ಆನಂದಿಸುವ ಮಡದಿಯಲ್ಲಿನ ಮಗುತನ ಅವನಿಗೆ ಅಪ್ಯಾಯಮಾನತೆಯನ್ನು ತಂದುಕೊಟ್ಟಿದೆ. ಒಟ್ಟಾರೆ ಮದುವೆಯ ಹೊಸದರದಲ್ಲಿ ಇದ್ದಂತಹ ಬಿಗುತನ ಲೇಖಕರಲ್ಲಿ ಈಗ ಮಾಯವಾಗಿದೆ. ಇದು ಹೆಂಡತಿಯ ಪಾಲಿಗೆ ನಿರಾಳವಾದ ಸಂಗತಿಯಾಗಿದೆ. ಒಟ್ಟಾರೆ ಒಂದು ಚಿಕ್ಕ ಸಂಸಾರದ ಆದರ್ಶಪತಿಯಾಗಿ ಲೇಖಕರು ಹೊರಹೊಮ್ಮಿದ್ದಾರೆ. ಲೇಖಕರ ಮಡದಿ ವಸುಂಧರೆ ಎತ್ತರದಲ್ಲಿ ಕುಳ್ಳಿ, ಬಣ್ಣ ಸ್ವಲ್ಪ ಕಪ್ಪು. ಇಷ್ಟಾಗಿಯೂ ಲೇಖಕರ ಮುದ್ದು ಮಡದಿ. ಉದ್ಯೋಗಸ್ಥ ವರನ ಕೈ ಹಿಡಿದು ಪಟ್ಟಣಕ್ಕೆ ವಲಸೆ ಬಂದ ವಸುಂಧರೆ ಆತಂಕದಲ್ಲೇ ಬದುಕನ್ನು ಆರಂಭಿಸುತ್ತಾಳೆ. ಪುಸ್ತಕದ ಹವ್ಯಾಸಿಯಾದ ಗಂಡ ಈಕೆಗೆ ನಿಗೂಢನಾಗಿ ಕಾಣುತ್ತಾನೆ. ಆತನನ್ನು ಅರ್ಥ ಮಾಡಿಕೊಳ್ಳಲಾಗದೆ ತೊಳಲುತ್ತಾಳೆ. ಮದುವೆಯಾದ ಆರಂಭದಲ್ಲೇ ಹೀಗಾದರೆ ಮುಂದೇನು ಎಂದು ಆತಂಕ ಪಡುತ್ತಾಳೆ. ಆದರೆ ನಮ್ಮಿಬ್ಬರ ಬಾಳಿನಲ್ಲಿ ರಮೆಯ ಆಗಮನ ಒಂದು ಹೊಸ ಬೆಳಕು ಚೆಲ್ಲುತ್ತದೆ. ರಮೆಯ ನೆಪದಲ್ಲಿ ಈಕೆ ಗಂಡನೊಂದಿಗೆ ಸಲುಗೆಯಿಂದ ಬೆರೆಯುತ್ತಾಳೆ. ವ್ಯಂಗ್ಯ, ಸರಸ, ಹಾಸ್ಯ ಮಾಡುವುದರಲ್ಲಿ ತಾನೇನೂ ಕಮ್ಮಿಯಿಲ್ಲ ಎಂಬುದನ್ನು ತೋರಿಸುತ್ತಾಳೆ. ಗಂಡನಿಗೆ ತುಂಬ ಹತ್ತಿರದವಳಾಗುತ್ತಾಳೆ. ಇವಳಿಗೆ ಈ ಸಲುಗೆ ಸಿಕ್ಕಿದ್ದು ತಾನು ಹಡೆದ ಮಗಳಿಂದ. ಹಾಗಾಗಿ ರಮೆ ಎಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ. ಪ್ರಬಂಧದ ಕೇಂದ್ರ ಪಾತ್ರವೇ ರಮಾ. ಅವಳು 6 ತಿಂಗಳ ಕೂಸಾಗಿದ್ದಾಗ ಲೇಖಕರ ಮನೆಗೆ ಬಂದವಳು. ತಾನು ನಡೆಯದಿದ್ದರೂ ತನ್ನ ತಂದೆ ತಾಯಿಗಳನ್ನು ಸದಾ ತುದಿಗಾಲಿನಲ್ಲಿ ನಿಲ್ಲಿಸುವ ಶಕ್ತಿ ಇದ್ದವಳು. ತಾನು ಮಾತನಾಡದಿದ್ದರೂ ಮನೆಯ ಒಳಗೆ ಹೊರಗೆ ಅಷ್ಟೇ ಏಕೆ ಊರೆಲ್ಲ ಮಾತಿಗೆ ವಸ್ತುವಾದವಳು. ಲೇಖಕ ಮತ್ತು ವಸುಂಧರೆಯ ಪಾಲಿಗೆ ರಮಾ ಕೇವಲ ಮಗುವಲ್ಲ, ಪಾರಿಜಾತದ ಹೂವೇ ಆಗಿದ್ದಾಳೆ. ಅವಳು ಅಷ್ಟೇ ಕೋಮಲ, ತಾಯಿಯಂತೆ ಕುಳ್ಳಿ, ಆದರೆ ಕಪ್ಪಲ್ಲ.
ರಮಾ ಮನೆಗೆ ಬಂದ ಮೇಲೆ ಇವರಿಬ್ಬರ ಬಾಳಿಗೆ ಬೆಳದಿಂಗಳಾಗಿದ್ದಾಳೆ. ಅಪ್ಪನನ್ನು ಹಾಗೂ ಅವನ ನಡವಳಿಕೆಯನ್ನು ಬದಲಾಯಿಸಿದ್ದಾಳೆ ಹಾಗೂ ಅಮ್ಮನ ಬಾಳಿನಲ್ಲಿ ಒಂದು ಹೊಸ ಆಸೆ, ಧೈರ್ಯ ಮೂಡಿಸಿದ್ದಾಳೆ. ಅಲ್ಲದೆ ಇಬ್ಬರ ಬಾಳಿಗೆ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟಿದ್ದಾಳೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವರಿಬ್ಬರ ನಡುವೆ ಸಕಲಕ್ಕೂ ಸೇತುವೆಯಾಗಿದ್ದಾಳೆ. ಒಂದರ್ಥದಲ್ಲಿ ರಮಾ ಮಾಟಗಾತಿಯೂ ಹೌದು. ಪುಂಗಿಯ ನಿನಾದದಂತೆ ಅವಳ ಮಾತುಗಳು ಅಪ್ಪ ಅಮ್ಮನನ್ನು ಮೈಮೆರೆಸುತ್ತದೆ. ತಂದೆ ತಾಯಿಗಳ ಪಾಲಿಗೆ ರಮಾ ಗುರುವೂ ಹೌದು. ಅವಳೀಗ ಅರ್ಥಗರ್ಭಿತಳಾಗಿ ಮಾತನಾಡಬಲ್ಲಳು. ಆ ಮಾತುಗಳು ಇವರಿಬ್ಬರನ್ನು ಒಮ್ಮೊಮ್ಮೆ ಹಾಸ್ಯದ ಕಡಲಿಗೆ ತಳ್ಳಿದರೆ ಮತ್ತೊಮ್ಮೆ ಆತ್ಮಾವಲೋಕನದ ಆಳಕ್ಕೆ ನೂಕಿ ಬಿಡುತ್ತದೆ. ರಮೆಯ ಮಾತುಗಳು ಸಂಗೀತದಷ್ಟೇ ಸಂತೋಷ ಕೊಡುತ್ತದೆ. ರಮಾ ಇತ್ತೀಚೆಗೆ ಸಂದರ್ಭವರಿತು ಮಾತನಾಡುವ ಚಾಲಾಕಿ ಹುಡುಗಿಯಾಗಿದ್ದಾಳೆ. ತನ್ನ ಈ ಮಾತುಗಳಿಂದ ಅಪ್ಪ ಅಮ್ಮಂದಿರ ಪ್ರೀತಿಯನ್ನು ತುಸು ಹೆಚ್ಚೇ ಗಿಟ್ಟಿಸುತ್ತಾಳೆ. ಒಟ್ಟಾರೆ ರಮಾ ಗಂಡ ಹೆಂಡತಿಯರ ಬಾಳಿನಲ್ಲಿ ಬೆಟ್ಟದಡಿಯಲ್ಲಿ ಹಸುರು ಹುಲ್ಲಿನ ಮೇಲೆ ಜುಳು ಜುಳು ಹರಿಯುವ ಬೆಳ್ಳಿ ನೊರೆಯ ತೊರೆ. ಇದರಿಂದಾಗಿ ಲೇಖಕರ ಮನೆ ಹಸುರಾಗಿದೆ. ಸಹಸ್ರ ನಗುವಿನ ಹೂ ಅರಳಿ ನಿಂತಿದೆ. ಹೂಗಿಡಗಳ ಹಿಂದೆ ಬಣ್ಣ ಬಣ್ಣದ ನವಿಲು ಜಾಗರ ಆಡುತ್ತಿದೆ. ತೊರೆಯ ನಿನಾದದೊಂದಿಗೆ ಮನೆಯು ನಂದನವನವಾಗಿದೆ. ಆದ್ದರಿಂದ ರಮೆ ಒಂದು ಅದ್ಭುತ ಪುತ್ಥಳಿ, ಪ್ರಬಂಧದ ಕೇಂದ್ರ ಬಿಂದು ಅಂತ ಇಲ್ಲಿ ಲೇಖಕರು ವಿವರಿಸುತ್ತಾರೆ. ಈ ಒಂದು ಪ್ರಬಂಧದ ಭಾಷೆ ಅಂತ ಬಂದಾಗ ಯಾವ ಭಾಷೆಯು ಪ್ರಬಂಧದ ಶೈಲಿಯಾಗಬಲ್ಲದು. ತೀರಾ ಲಘು ಎನಿಸಬಹುದಾದ ಸರಳ ಮಾತುಗಳಿಂದ ಹಿಡಿದು ಗಂಭೀರವಾದ ಭಾಷೆಗೂ ಇಲ್ಲಿ ಅವಕಾಶವಿರುತ್ತದೆ. ಆದರೆ ಪ್ರಬಂಧದ ವಸ್ತುವಿಗೆ ಸೂಕ್ತವಾದ ಭಾಷೆಯನ್ನು ಆಯ್ದುಕೊಳ್ಳುವುದು ಪ್ರಬಂಧಕಾರನ ಸೂಕ್ಷ್ಮ ಆಯ್ಕೆಗೆ ಬಿಟ್ಟದ್ದು. ಪ್ರಸ್ತುತ ಪ್ರಬಂಧವೊಂದು ಮುಗ್ಧ ಮಗುವಿನ ಸುತ್ತ ಹೆಣೆದಿರುವ ವಿಷಯ. ಮಾತೇ ಬರದ ಮುದ್ದಿನ ಹಸುಗೂಸು ಮುಂದೆ ಒಂದು ದಿನ ಅರಳು ಹುರಿದಂತೆ ಪಟಪಟನೆ ಮಾತನಾಡುವವರೆಗಿನ ಅವಧಿ ಈ ಪ್ರಬಂಧದ ವ್ಯಾಪ್ತಿ. ಹಾಗಾಗಿ ಪ್ರಬಂಧದ ತುಂಬೆಲ್ಲ ಮಗುವಿನ ಮಾತುಗಳೇ ತುಂಬಿದೆ. ಅಲ್ಲದೆ ಮಗುವಿನ ಬಗೆಗಿನ ಮಾತುಗಳು ಪ್ರಬಂಧದಲ್ಲಿದೆ. ಹಾಗಾಗಿ ಪ್ರಬಂಧದ ಭಾಷೆ ಅತ್ಯಂತ ಸರಳವಾದುದು.
ನಮ್ಮ ಮನೆಯಲ್ಲೊಂದು ಪಾರಿಜಾತದ ಹೂ ಅರಳುತ್ತಿದೆ. ಹೌದು, ನನ್ನ ಹಾಗೂ ವಸುಂಧರೆಯ ಮುದ್ದಿನ ಮಗಳು ಅಲ್ಲ, ಮಗಳು ರಮಾ ನಮ್ಮ ಪಾರಿಜಾತದ ಹೂವೇ. ಅಷ್ಟೇ ಕೋಮಲ ಅವಳು. ನಾವು ಹಾಗೆಯೇ ನೋಡಿಕೊಂಡು ಬಂದಿದ್ದೇವೆ ಆ ಹೂವನ್ನು. ಹೀಗೆ ಸರಳವಾದ ಮಾತುಗಳಿಂದಲೇ ಪ್ರಬಂಧ ಆರಂಭವಾಗುತ್ತದೆ. ಮಗು ಹುಟ್ಟಿ 6 ತಿಂಗಳಾದ ಮೇಲೆ ವಸುಂಧರೆ ಆ ಕುಲು ಕುಲು ಮಗುವನ್ನು ತನ್ನ ಸೊಂಟದ ಮೇಲೆ ಕೂರಿಸಿಕೊಂಡು ಬಂದಾಗ ನನ್ನ ಹಿಂದಿನ ಬಯಕೆ ಪೂರ್ಣವಾಗಿ ಮರೆತು ಹೋಗಿತ್ತು. ಹೆಣ್ಣಾದರೇನು ಗಂಡಾದರೇನು, ಮನೆಗೊಂದು ಮುದ್ದಾದ ಮಲ್ಲಿಗೆಯ ಹೂವು ಬೇಕೆಂದಾಗ ಕೋಲು ಮಲ್ಲಿಗೆಯೇನು, ಚಪ್ಪರದ ಮಲ್ಲಿಗೆಯೇನು, ಹೆಚ್ಚು ಕಡಿಮೆ ಎಲ್ಲ ಒಂದೇ ಒಂದು ಸೋಂಪು, ಒಂದೇ ಕಂಪು. ಹೀಗೆ ಪ್ರಬಂಧದ ತುಂಬ ಪುಟ್ಟ ಪುಟ್ಟ ವಾಕ್ಯಗಳು, ಒಟ್ಟಾರೆ ಮಗುತನಕ್ಕೆ ಹಿರಿಸಾಕ್ಷಿಯಂತೆ ಪ್ರಬಂಧದ ಭಾಷೆ ಕಾಣ್ತದೆ. ಇನ್ನು ಪ್ರಬಂಧದ ಆಶಯವನ್ನು ನೋಡಿದರೆ, ಪ್ರತಿಯೊಂದು ಬರವಣಿಗೆಯು ತನ್ನದೇ ಆದ ಆಶಯವನ್ನು ತನ್ನಲ್ಲಿ ಹುದುಗಿಸಿಕೊಂಡಿರುತ್ತದೆ. ಈ ಪ್ರಬಂಧಕ್ಕೂ ಒಂದು ಆಶಯವಿದೆ. ಮಗುವಾದ ಮೇಲೆ ಗಂಡನ ಮೇಲೆ ಹೆಂಡತಿಯ ಪ್ರೀತಿ ಕಡಿಮೆಯಾಗುತ್ತದೆ ಎಂಬ ಸಾಮಾನ್ಯ ಗ್ರಹಿಕೆಗೆ ವಿರುದ್ಧವಾದ ಸಂಗತಿಯೊಂದನ್ನು ಪ್ರಬಂಧ ಕಟ್ಟಿಕೊಡುತ್ತದೆ. ಮುದ್ದಿನ ಮಗು ಮನೆಗೆ ಬಂದ ಮೇಲೆ ಗಂಡ ಹೆಂಡತಿಯ ಸರಸಕ್ಕೆ ಒಬ್ಬ ಮಧ್ಯವರ್ತಿ ದೊರೆತಂತಾಗಿದೆ. ನಿತ್ಯ ಬದುಕಿನ ಜಂಜಾಟದ ನಡುವೆ ಒಂದಷ್ಟು ನಗುವಿಗೆ, ಹುಸಿ ಮುನಿಸಿಗೆ, ಒಳ ಪ್ರೀತಿಗೆ ಮಗು ಕಾರಣವಾಗುತ್ತದೆ. ಅಷ್ಟೇ ಅಲ್ಲ, ಗಂಭೀರ ವ್ಯಕ್ತಿತ್ವದ ಮಿತ ಭಾಷೆಯ ಗಂಡನೊಡನೆ ಜೀವನದುದ್ದಕ್ಕೂ ಹೇಗೆ ಏಗಬೇಕೆಂಬ ಆತಂಕದಲ್ಲಿದ್ದ ಹೆಂಡತಿಯ ಪಾಲಿಗೆ ಈ ಮಗು ಒಂದು ಮಾಂತ್ರಿಕಳದಂತೆ ತೋರುತ್ತಾಳೆ. ಮುದ್ದಿನ ಮಗಳು ಮನೆಗೆ ಬಂದ ಮೇಲೆ ಗಂಡನಲ್ಲಿ ಈ ಮೊದಲಿನ ಗಾಂಭೀರ್ಯವಿಲ್ಲ. ಮಗುವಿನೊಂದಿಗೆ ಮಗುವಾಗಿ ಆಡುವ ಗಂಡ ಅಲ್ಲದೆ ಮಗುವಿನ ನೆಪದಲ್ಲಿ ತಾನೂ ಗಂಡನನ್ನು ಛೇಡಿಸುವ ಸ್ವಾತಂತ್ರ್ಯ ಈಗ ಈ ಮನೆಯ ಹಿರಿ ಕುಳ್ಳಿಗೆ ಪ್ರಾಪ್ತವಾಗಿದೆ. ಈ ಪರಿವರ್ತನೆಗೆ ಮುದ್ದು ಮಗಳೇ ಕಾರಣಳಾಗಿದ್ದಾಳೆ. ನಿಜ, ಮಕ್ಕಳು ಬೆಳೆಯುತ್ತಾ ಹೋದಂತೆಲ್ಲ ನಾವು ನಮಗೆ ನೀಡುವಂತಹ ಒಂದು ಆನಂದ ಕಡಿಮೆಯಾಗುತ್ತಾ ಹೋಗುತ್ತದೆ. ನಾವು ಬೆಳೆದ ಮಕ್ಕಳಿಂದ ದೂರವಾಗಿ ಆನಂದವನ್ನು ಹುಡುಕಿ ಎಳೆ ಮಕ್ಕಳನ್ನರಸುತ್ತಾ ಹೋಗುತ್ತೇವೆ. ಆದರೆ ಮಕ್ಕಳು ಎಷ್ಟೇ ಬೆಳೆಯಲಿ, ಅವು ನಮಗಿತ್ತ ಸುಖದ ನೆನಪೇ ಸಾಕು ನಮ್ಮ ಬಾಳು ಬೆಳಗಲಿಕ್ಕೆ. ಇದು ಪ್ರಬಂಧದ ಬಗ್ಗೆ ಪ್ರಬಂಧಗಾರರೇ ಹೇಳಿಕೊಳ್ಳುವ ಆಶಯ. ಇದು ಪ್ರತಿಯೊಬ್ಬನ ಆಶಯವಾಗಿ ಸಾರ್ವತ್ರಿಕವಾಗುತ್ತದೆ ಮತ್ತು ಸರ್ವಕಾಲಿಕ ಆಶಯವಾಗಿ ಉಳಿಯುತ್ತದೆ ಎಂದು ಇಲ್ಲಿ ಲೇಖಕರಾದಂತಹ ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕರವರು ತುಂಬ ಸುಂದರವಾಗಿ ವರ್ಣಿಸಿದ್ದಾರೆ.
ನಮ್ಮ ಮನೆಯ ದೀಪ ಹ ಮ ನಾಯಕರವರು ಬರೆದಿರುವಂತಹ ಅದ್ಭುತವಾದ ಒಂದು ಪ್ರಬಂಧವಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.